ಒಂದು ತುಂಡು ಸೌತೆಕಾಯಿನ ತುರಿಮಣೆಯಲ್ಲಿ ತುರ್ಕೊಳ್ಳಿ, ಎಷ್ಟೆಲ್ಲ ಅನುಕೂಲ ಆಗುತ್ತೆ. ವಿಡಿಯೋ ಫುಲ್ ನೋಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಯೂಸ್ಫುಲ್ ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಗಡಿಬಿಡಿ ಕೆಲಸದಲ್ಲಿ ಡೈಲಿ ಯೂಸ್ ಮಾಡುವಂತಹ ಕೆಲವೊಂದು ಐಟಮು ಕಣ್ಣಿಗೆ ಕಾಣಿಸುವ ಹಾಗೆ ಹೀಗೆ ಇಟ್ಕೊಳ್ಳಿ. ನಿಮ್ಮ ಹತ್ರ ಒಂದು ಡಬಲ್ ಟೇಪ್ ಇದ್ದರೆ ಅದು ಒಂದು ಪೀಸನ್ನು ಅಂಟಿಸಿ, ಕಾರ್ಡ್ಬೋರ್ಡ್ ಶೀಟ್ ಏನಾದರೂ ನಿಮ್ಮ ಹತ್ರ ಈ ಥರ ಒಂದು ಪೀಸ್ ಸಣ್ಣ ಪೀಸಸ್ ಇದ್ದರೆ ಸಾಕಾಗುತ್ತೆ. ಇದನ್ನು ಡಬಲ್ ಟೇಪ್ ಮೇಲೆ ಅಂಟಿಸ್ಕೊಳ್ಳಿ. ನಿಮಗೆ ಕೆಲವೊಂದು ಸಲ ಅರ್ಜೆಂಟ್ ಅರ್ಜೆಂಟಲ್ಲಿ ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗ ಸೀರೆಗಳನ್ನು ಉಟ್ಕೊಳ್ಬೇಕಾದ್ರೆ ಪಿನ್ಗಳು ನಿಮಗೆ ಬಾಕ್ಸ್ ಒಳಗಡೆ ಹೋಗಿಬಿಡುತ್ತೆ. ನಿಮಗೆ ಕಣ್ಣೆದುರಿಗೇ ಕಾಣಿಸ್ಬೇಕಂದ್ರೆ ಈ ರೀತಿ ಪಿನ್ಗಳಿದ್ದರೆ ಒಂದಷ್ಟು ಪಿನ್ಗಳನ್ನು ಇಲ್ಲಿ ಚುಚ್ಕೊಳ್ಳಿ. ಈ ಥರ ಚುಚ್ಕೊಳ್ಳೋದ್ರಿಂದ ನಮಗೆ ಕೈಗೆ ಸಿಗುತ್ತೆ. ನಮಗೆ ಬೇಕಾದಾಗೆಲ್ಲ ಪಿನ್ಗಳನ್ನು, ಸೇಫ್ಟಿ ಪಿನ್ಗಳನ್ನ ನಾವು ತೊಗೋಬೋದು. ಈ ಐಡಿಯಾ ಮಾಡೋದ್ರಿಂದ ನಮಗೆ ಸೇಫ್ಟಿ ಪಿನ್ ಬಾಕ್ಸಲ್ಲಿ ಹುಡುಕೋ ಅವಶ್ಯಕತೆ ಇರಲ್ಲ, ಇದು ಕಣ್ಣೆದುರಿಗೆ ಇರುತ್ತೆ. ಒಂದೇನಾದರೂ ಬೇಕಾದರೆ ತಗೊಂಡು ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ನಮ್ಮ ಗೃಹಿಣಿಯರಿಗೆ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ಈ ಎರಡು ಹ್ಯಾಕ್ಸ್ ಮುಖಕ್ಕೆ ಸಂಬಂಧಪಟ್ಟಿರೋ ಹ್ಯಾಕ್ಸ್ ಆಗಿರುತ್ತೆ. ನಾನು ಒಂದು ತುಂಡಷ್ಟು ಸೌತೆಕಾಯಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ತುರ್ಕೊಳ್ಳೋಣ ಇವಾಗ. ಈ ಸೌತೆಕಾಯಿ ಪೀಸಲ್ಲಿ ಎರಡು ಹ್ಯಾಕ್ಸ್ ಮಾಡೋದು, ಹಾಗಾಗಿ ಇಷ್ಟು ತುಂಡನ್ನು ನಾವು ತುರಿದು ನೋಡಿ. ಈಗ ರಸ ಸಪ್ರೇಟ್ ಮಾಡ್ಕೊಳ್ಳೋಣ. ಇಷ್ಟು ತುರಿ ಸಿಕ್ಕಿದೆ, ಇದರ ರಸ ಮಾತ್ರ ತಗೊಳ್ಳೋಣ. ನೋಡಿ ಇವಾಗ ರಸ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ರಸ ಸಿಕ್ಕಿದೆ. ಇದನ್ನು ಸಪ್ರೇಟಾಗಿ ಇಟ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ದಿಢೀರ್ನೆ ನೀವು ಎಲ್ಲಾದರೂ ಹೊರಗಡೆ ಹೊಂಟಾಗ ಈ ಸ್ಕ್ರಬ್ಬನ್ನು ನೀವು ಸ್ಟಾರ್ಟಿಂಗ್ ಮಾಡ್ಕೊಳ್ಬೋದು. ಸೌತೆಕಾಯಿ ತುರಿಗೆ ಒಂದು ಚಮಚದಷ್ಟು ಸಕ್ಕರೆ, ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಅಥವಾ ಆಲಿವ್ ಆಯಿಲನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ಮುಖನ ಒಂದ್ಸಲ ಚೆನ್ನಾಗಿ ತೊಳೆದು ಇದರಿಂದ ಸ್ಕ್ರಬ್ ಮಾಡ್ಕೊಳ್ಳಿ. ಇಡೀ ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಕೊಳ್ಳಿ. ಈ ಥರ ಸೌತೆಕಾಯಿ ತುರಿನ ನೀಟಾಗಿ ಹೀಗೆ ಅಂಟಿಸ್ಕೋಬೇಕು ಮುಖಕ್ಕೆ. ಸ್ವಲ್ಪ ಡ್ರೈ ಆಗೋವರೆಗೂ ಹಾಗೆ ಇಟ್ಟು ನಂತರ ನೀವು ಮುಖವನ್ನು ತೊಳ್ಕೊಳ್ಳಿ. ಇದು ಒಂದು ಫಸ್ಟ್ ಮಾಡ್ಕೊಳ್ಳುವ ಸೌತೆಕಾಯಿ ಸ್ಕ್ರಬ್ ಆಗಿರುತ್ತೆ. ನಂತರ ನೀವು ಸೌತೆಕಾಯಿ ರಸವನ್ನು ತಗೊಳ್ಳಿ. ಅದಕ್ಕೆ ಒಂದೂವರೆ ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಚಮಚದಷ್ಟು ಕಾರ್ನ್ಫ್ಲವರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್, ಗಂಟಾಗ್ದಿರ ಮಿಕ್ಸ್ ಮಾಡ್ಕೊಳ್ಳಿ.
ನಂತರ ಇದಕ್ಕೆ ಇನ್ನೊಂದು ಕೊಬ್ಬರಿ ಎಣ್ಣೆ ಒಂದು ಅರ್ಧ ಚಮಚದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ನೀಟಾಗಿ ಮಿಕ್ಸ್ ಆದ ಮೇಲೆ ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆ ಒಳಗಡೆ ನೀರು ಹಾಕಿ ನಂತರ ಒಂದು ಕಾಟನ್ ಬಟ್ಟೆನ ಮೇಲಿಟ್ಟು ಅದ್ರ ಮೇಲೆ ಈ ಬೌಲನ್ನು ಇಟ್ಕೊಳ್ಳಿ. ಆ ನೀರು ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿವರೆಗೂ ನೀರನ್ನು ಕುದಿಸಿ ಕುದಿಸ್ತಾ ಕುದಿಸ್ತಾ ನಿಮಗೆ ಇದು ಈ ಕಾರ್ನ್ಫ್ಲವರ್ ಹಾಕಿರೋದ್ರಿಂದ ಒಂಥರ ಜೆಲ್ ಥರ ಪೇಸ್ಟ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು. ಇದೇ ರೀತಿಯಾಗಿ ನೀವು ಈ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಗಟ್ಟಿಯಾಗಿದೆ ಇವಾಗ ನೋಡ್ತಾ ಇರ್ಬೋದು ನೀವು. ಈ ಥರ ಮಾಡ್ತಾ ಮಾಡ್ತಾ ಹಬೆಗೆನೆ ಚೆನ್ನಾಗಿ ಪೇಸ್ಟ್ ರೆಡಿ ಆಗುತ್ತೆ. ಇವಾಗ ಇದು ರೆಡಿ ಆಯಿತು. ಇದನ್ನು ಸ್ವಲ್ಪ ಆರಿಸ್ಕೊಂಡು ತಣ್ಣಗಾದ ನಂತರ ಮತ್ತೆ ಇದನ್ನು ಮುಖಕ್ಕೆ ಒಂದು ಎರಡರಿಂದ ಮೂರು ಸಲ ನಾವು ಇದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಪೇಸ್ಟನ್ನು ತೆಗೆದು ಮುಖಕ್ಕೆ ಹಚ್ಕೊಳ್ಳಿ. ಇದಂತೂ ತುಂಬ ಚೆನ್ನಾಗಿ ನೀವು ಯಾವುದೇ ಆದ ಫೇಶಿಯಲ್ ಮಾಡಿಸೋದು ಬೇಡ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸಲ ಸೇಮ್ ವಿಧಾನದಲ್ಲಿ ಮೂರೇ ಪದಾರ್ಥಗಳನ್ನು ಹಾಕಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ನ್ಯಾಚುರಲ್ ಆಗಿರುತ್ತೆ. ನಂತರ ಇದನ್ನು ಡ್ರೈ ಆದಮೇಲೆ ನೀವು ಉಗುರು ಬೆಚ್ಚಗಿರೋ ನೀರಲ್ಲಿ ಮುಖನ ತೊಳ್ಕೊಬೋದು. ನಾನು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಶೈನಿಂಗ್ ಆಗುತ್ತೆ ಸ್ನೇಹಿತರೆ. ದುಡ್ಡು ಖರ್ಚು ಮಾಡಿ ಬ್ಯೂಟಿ ಪಾರ್ಲರ್ಗೆ ಹೋಗೋದಕ್ಕಿಂತ ಇದೇ ರೀತಿಯಾಗಿ ಮನೆಯಲ್ಲಿ ಮೂರೇ ಪದಾರ್ಥಗಳನ್ನು ಬಳಸಿ ನೀವು ಕೂಡ ಫೇಸ್ ಪ್ಯಾಕನ್ನು ಮಾಡಿಕೊಂಡು ಮುಖನ ಹೊಳೆಯೋ ಥರ ರೆಡಿ ಮಾಡ್ಕೊಳ್ಬೋದು. ಒಂದು ಸಲ ತಯಾರಿಸಿದರೆ ಮೂರು ಟೈಮ್ ನೀವು ಹಾಕ್ಕೋಬೋದು. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಮ್ಮ ಗೃಹಿಣಿಯರಿಗೆ ತುಂಬ ಬೇಗ ಅಡುಗೆ ಆಗಬೇಕಂದ್ರೆ ಯೂಸ್ ಮಾಡುವಂಥದ್ದು ಕುಕ್ಕರ್. ಆ ಕುಕ್ಕರ್ನ ತುಂಬ ಕೇರ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಈ ಕುಕ್ಕರ್ ಕ್ಯಾಪ್ಗಳು ಈ ವಾಷರಲ್ಲಿ ಕಸಗಳು, ಅನ್ನಗಳು ಅಥವಾ ಏನಾದರೂ ಈ ಸಿಪ್ಪೆಗಳು, ತರಕಾರಿ ಬೇಯಿಸಿರೋ ಸಿಪ್ಪೆಗಳು ಸಿಕ್ಕಾಕೊಂಡ್ರೆ ಈ ವಾಷರಿಂದ ನೀರು ಬರೋ ಚಾನ್ಸಸ್ ಇರುತ್ತೆ, ಕೆಲವೊಂದು ಸಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವಾಗವಾಗ ಈ ವಾಷರ್ಗಳನ್ನು ಪಿನ್ನಿನಿಂದ ಚುಚ್ಚಿ ಕಸಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಸ್ವಲ್ಪ ಕೊಬ್ಬರೆಣ್ಣೆ ಹಾಕಿ ಈ ಬಟ್ಸಿನಿಂದ ನೀಟಾಗಿ ಅದರ ಗಲೀಜುಗಳನ್ನೆಲ್ಲ ತೆಗಿತಾ ಇರಬೇಕು. ಈ ಥರ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಪದೇ ಪದೇ ನಾವು ಕುಕ್ಕರ್ ರಿಪೇರಿ ಅಂಗಡಿಗೆ ತೊಗೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಮುಂಚಿತವಾಗಿ ಈ ರೀತಿ ಮಾಡ್ಕೊಂಬಿಡಿ. ಈ ವಿಷಲ್ ಕೆಳಗಡೆ ಕೂಡ ನಟ್ಟಿರುತ್ತಲ್ಲ, ಅದನ್ನು ಕೂಡ ನಾವು ತೆಕ್ಕೋಬೇಕು. ತೆಗೆದು ಇಲ್ಲಿ ಕೂಡ ಪಿನ್ನಿಂದ ನೀಟಾಗಿ ಕ್ಲೀನ್ ಮಾಡಿ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಡಬೇಕು. ಇಲ್ಲಿ ಕೂಡ ಅನ್ನದ ಅಗಲು, ಇಲ್ಲಿ ಅನ್ನದ ಅಗಲು ಕೆಲವೊಂದ್ಸಲ ಸಿಕ್ಕಾಕೊಂಡಿರುತ್ತೆ. ಹಾಗಾಗಿ ನೀಟಾಗಿ ಒರೆಸಿ ಇದನ್ನು ಟೈಟಾಗಿ ನಟ್ ಹಾಕೊಂಡ್ಬಿಡಿ. ಡೈಲಿ ಯೂಸ್ ಮಾಡಿ ಮಾಡಿ ಈ ಹ್ಯಾಂಡಲ್ಗಳು ತುಂಬ you loose ಆಗಿರ್ತವೆ. ಇವನು ಕೂಡ ಒಂದು ಸ್ಕ್ರೂ ತೊಗೊಂಡು ಟೈಟ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ಸ್ಪೂನ್ ತೊಗೊಂಡ್ರು ಕೂಡ ನಾವು ಟೈಟ್ ಮಾಡ್ಕೋಬೋದು.
ಇದಿವಾಗ ತುಂಬ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಟೈಟಾಗಿದೆ ನೋಡಿ. ನಂತರ ಈ ರಬ್ಬರ್ಗಳನ್ನು ಎಷ್ಟೇ ಕೇರ್ ಮಾಡಿದರೂ ಸಾಕಾಗಲ್ಲ. ನೀವು ಅವಾಗವಾಗ ರಬ್ಬರ್ಗಳನ್ನು ತೆಗೆದು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ನೀವು ಹಾಕ್ಕೋಬೇಕು. ಇಲ್ಲಾಂದರೆ ನೈಟ್ ಮಲ್ಕೊಳ್ಳೋ ಟೈಮಲ್ಲಿ ಬಕೀಟ್ ಒಳಗಡೆ ನೀರೊಳಗಡೆ ಹಾಕಿ ರಬ್ಬರ್ ಇಟ್ಟರೆ ತುಂಬ ದಿನಗಳ ಕಾಲ ಬಳಕೆ ಬರುತ್ತೆ. ನಾನೆಲ್ಲ ಕುಕ್ಕರ್ ಕ್ಯಾಪಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಅವಾಗವಾಗ ತುಂಬ ಚೆನ್ನಾಗಿ ಯಾವುದೇ ಆದ ಜಂಗ್ ಬರ್ದಿರ ಕುಕ್ಕರ್ ತುಂಬ ಚೆನ್ನಾಗಿ ಬಳಕೆ ಬರುತ್ತೆ. ಈ ರೀತಿಯಾಗಿ ನೀವು ಕುಕ್ಕರ್ ಕ್ಯಾಪನ್ನು ಕೇರ್ ಮಾಡಬೇಕು. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗೋರ ಮನೆಯಲ್ಲಿ ಬೆಳಗ್ಗೆನೇ ತಿಂಡಿ ರೆಡಿ ಆಗಬೇಕು ಅಂಥವರಿಗೆ ಅಥವಾ ಕೆಲ್ಸಕ್ಕೆ ಹೋಗೋರಿಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ಚಪಾತಿ ಹಿಟ್ಟನ್ನು ರಾತ್ರಿ ಟೈಮಲ್ಲಿ ನೀಟಾಗಿ ಮೆಲ್ದು ಸಾಫ್ಟಾಗಿ ಕಲಿಸ್ಬಿಡಿ. ಕೆಲವೊಬ್ಬರಿಗೆ ಒನ್ ನೈಟು ಫ್ರಿಜ್ಜಲ್ಲಿ ಇಟ್ಟಾಗ ಕಪ್ಪಾಗುತ್ತೆ ಹಿಟ್ಟು ಅಂತ ಹೇಳಿ ಯಾರೂ ಕೂಡ ಫ್ರಿಜ್ಜಲ್ಲಿ ಇಡೋದಿಲ್ಲ. ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ರಾತ್ರಿ ಒಂದು ಹತ್ತು ಗಂಟೆಗೆ ಮಲಗೋ ಟೈಮಲ್ಲಿ ಈ ಥರ ಕಲಿಸ್ಕೊಂಬಿಡಿ. ಸಾಫ್ಟಾಗಿ ಹಿಟ್ಟನ್ನು ಈ ಥರ ಉಂಡೆ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಒದ್ದೆ ಬಟ್ಟೆ, ಸ್ವಲ್ಪ ನೀರು ಹಾಕಿ ಒದ್ದೆ ಬಟ್ಟೆ ಮಾಡಿಕೊಂಡು ಒಂದು ಚೆನ್ನಾಗಿರೋ ಕಾಟನ್ ಬಟ್ಟೆಯಲ್ಲಿ ಈ ಹಿಟ್ಟನ್ನು ಸುತ್ತಬಿಡಿ. ಈ ಥರ ಖಾಲಿ ಸ್ಟೀಲ್ ಬಾಕ್ಸನ್ನು ತಗೊಳ್ಳಿ. ಹಿಟ್ಟು ಜಾಸ್ತಿ ಇದ್ದರೆ ದೊಡ್ಡ ಬಾಕ್ಸು, ಇಲ್ಲಾಂದರೆ ಚಿಕ್ಕ ಬಾಕ್ಸ್ ತೊಗೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಈ ದೊಡ್ಡ ಬಾಕ್ಸನ್ನೇ ತೊಗೊಂಡಿದ್ದೀನಿ. ಇದರೊಳಗಡೆ ಹಿಟ್ಟನ್ನು ಇಡಿ, ಫ್ರಿಜ್ಜಲ್ಲಿ ಇಟ್ಬಿಡಿ ಈ ಬಾಕ್ಸನ್ನು. ಮರುದಿನ ಬೆಳಗ್ಗೆ ಈ ಹಿಟ್ಟನ್ನು ಯೂಸ್ ಮಾಡಿದರೂ ಕೂಡ ಹಿಟ್ಟು ತುಂಬ ಫ್ರೆಶ್ ಆಗಿರುತ್ತೆ. ಅವಾಗೇ ಕಲಸಿದ ಥರ ಹಿಟ್ಟಿರುತ್ತೆ, ಸ್ವಲ್ಪ ಕೂಡ ಗಟ್ಟಿಯಾಗಲ್ಲ, ಸಾಫ್ಟಾಗಿರುತ್ತೆ. ಕಲರ್ ಸ್ವಲ್ಪ ಕೂಡ ಕಪ್ಪಾಗೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಸ್. ಕೆಲ್ಸಕ್ಕೆ ಹೋಗೋರಿಗೆ, ಬೆಳಗ್ಗೆ ಬೇಗ ತಿಂಡಿ ಆಗಬೇಕು ಅನ್ನೋರಿಗೆ, ರಾತ್ರಿನೇ ರೆಡಿ ಮಾಡ್ಕೊಳ್ಬೇಕಾದಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ನಂತರ ಅದೇ ಅದೇ ಹಿಟ್ಟಲ್ಲಿ ನೀವು ಚಪಾತಿ ಪೂರಿನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಪುಲ್ಕ ಥರ ಪೂರಿ ಬರುತ್ತೆ, ಚಪಾತಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟ್ ಟೈಮಿಂದ ಚಪಾತಿ ಹಿಟ್ಟು ಕಲಸುವಾಗ ಇದೇ ವಿಧಾನದಲ್ಲಿ ಕಲಸಿಟ್ಕೊಂಡು ಬೆಳಗ್ಗೆ ಪೂರಿ ಚಪಾತಿ ಏನಾದರೂ ನೀವು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ. ಬೆಳಗ್ಗೆ ಟೈಮ್ ನಿಮಗೆ ಸೇವ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.